ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಈಗಾಗಲೇ ಅಭ್ಯಾಸ ಒಂದು ಪಾಯಿಂಟ್ ಮೂರು ಒಳಗಡೆ ಒಂದರಿಂದ ನಾಲ್ಕು ಲೆಕ್ಕಗಳನ್ನು ತಾವೆಲ್ಲ ನೋಡ್ಕೊಂಡಿರ್ಬೋದು. ಹಾಗಾದರೆ ಅವೆಲ್ಲ ಕ್ವಶನ್ಸ್ಗಳನ್ನ ಯಾವ ಥರ ಈಸಿಯಾಗಿ ಬಿಡಿಸಿದ್ದೀವಿ ಅಂತೇಳಿ ಅದನ್ನೇ ಮುಂದುವರಿಸ್ಕೊಂಡು ಇನ್ನು ಕ್ವಶನ್ ನಂಬರ್ ಐದರಿಂದ ಹಿಡಿದು ಒಂಬತ್ತರ ತನಕ ಇದೇ ಅಭ್ಯಾಸ ಒಳಗಡೆ ಕ್ವಶನ್ಸ್ಗಳಿದಾವೆ. ಈ ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ, ಎಲ್ಲ ಕ್ವಶನ್ಸ್ಗಳು ನಿಮ್ಗೆ ಗೊತ್ತಾಗ್ತಾವೆ. ಯಾವುದಾದ್ರೂ ಕ್ವಶನ್ಸ್ಗಳು ಗೊತ್ತಾಗಲಿಲ್ಲಪ್ಪ ಅಂದ್ರೆ ಕ್ವಶನ್ ನಂಬರ್ ಕೆಳಗಡೆ ಹಾಕಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಅದಕ್ಕೆ ಮತ್ತೊಂದು ಸತ ಅದೇ ಕ್ವಶನ್ಸ್ನ ನಾನು ಒಂದು ಶಾರ್ಟ್ಸ್ ವಿಡಿಯೋಗಳಲ್ಲಿ ಕೂಡ ಅಪ್ಲೋಡ್ನ ಮಾಡ್ತಿರ್ತೀನಿ. ಹಾಗಾದ್ರೆ ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲವೂ ಆ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತಾವೆ. ಹಾಗಾದ್ರೆ ಕ್ವಶನ್ ನಂಬರ್ ಐದರಿಂದ ಯಾವ ಥರ ಐತಪ್ಪ ಅಂತ ಕ್ವಶನ್ಸ್ನ ನೋಡ್ಕೊತ ಬರ್ರಿ. ಕ್ವಶನ್ ನಂಬರ್ ಐದು ನಿಮ್ಗೆ ಏನು ಹೇಳ್ತಾರಪ್ಪ ಅಂದ್ರೆ ಅಲ್ಲಿ ಒಂದು ಬಾಯ್ ಹದಿನೇಳು ಅಂದ್ರೆ ಹದಿನೇಳನೇ ಒಂದರ ದಶಮಾಂಶ ವಿಸ್ತರಣೆ ಆವರ್ತವಾಗುವ ಅಂಕೆಗಳ ಕೂಟದಲ್ಲಿ ಗರಿಷ್ಠ ಎಷ್ಟು ಅಂಕೆಗಳಿರಬಹುದು, ನಿಮ್ಮ ಉತ್ತರವನ್ನು ಪರಿಶೀಲಿಸ್ರಿ. ಅಂದ್ರೆ ಒಂದಕ್ಕ ಹದಿನೇಳರಿಂದ ನೀವು ಭಾಗಾಕಾರ ಮಾಡ್ಕೋತ ಹೋದಾಗ ಎಷ್ಟು ಸಂಖ್ಯೆಗಳು ನಿನಗೆ ಪುನರಾವರ್ತನೆ ಆಗುವ ಸಂದ ಆವರ್ತವಾಗುವಂಥ ಸಂಖ್ಯೆ ಒಳಗಡೆ ಎಷ್ಟು ಸಂಖ್ಯೆಗಳು ನಿಮ್ಗೆ ಸಿಗಬಹುದು ಅಂತೇಳಿ ಹೇಳ್ತಾರೆ. ಹಾಗಾದ್ರೆ ನೀವು ಏನು ಮಾಡ್ರಪ್ಪ ಅಂದ್ರೆ ಭಾಗಾಕಾರ ನಿಮ್ಗೆ ಬರ್ತಿರ್ತವೆ ಈಸಿಯಾಗಿ. ಹಾಗಾದ್ರೆ ಒಂದಕ್ಕೆ ಈ ಹದಿನೇಳರಿಂದ ಭಾಗಾಕಾರ ಮಾಡಬೇಕು. ಅವಾಗ ಒಂದಕ್ಕೆ ಇಲ್ಲಿ ಹದಿನೇಳು ಏನಾಗಿಲ್ಲಪ್ಪ ಅಂದ್ರೆ ಸಣ್ಣ ಸಂಖ್ಯೆ ಇದೆ. ಹೀಗಾಗಿ ಹದಿನೇಳಕ್ಕಿಂತ ಈ ಒಂದು ಸಾರಿ ಹದಿನೇಳಕ್ಕಿಂತ ಒಂದು ಸಣ್ಣ ಸಂಖ್ಯೆ ಇದೆ. ಹಾಗಾಗಿ ಒಂದು ಪಾಯಿಂಟ್ ಕೊಟ್ರಪ್ಪ ಅಂದ್ರೆ ಇಲ್ಲಿ ಜೀರೋ ಆಗ್ತದೆ, ಒಂದು ಹತ್ತಾಯ್ತು. ಹದಿನೇಳಕ್ಕಿಂತ ಹತ್ತು ಮತ್ತೆ ಸಣ್ಣದಾಯ್ತು. ಅವಾಗ ಇಲ್ಲಿ ಇನ್ನೊಂದು ಜೀರೋ ಕೊಟ್ಟಿವಪ್ಪ ಅಂದ್ರೆ ಇದು ಇಲ್ಲಿ ಇನ್ನೊಂದು ಜೀರೋನ ಇಳಿಸ್ಕೋಬಹುದು. ಇವಾಗ ನೂರಾಯ್ತು. ಅವಾಗ ಹದಿನೇಳರ ಬಗ್ಗೆ ಹದಿನೇಳು ಐದ್ಲಿ ಎಷ್ಟಪ್ಪ ಅಂದ್ರೆ ಎಂಬತ್ತೈದು, ನೂರ ಎಂಬತ್ತೈದು ಕಳೆದ್ರೆ ಹದಿನೈದು ಉಳಿತದೆ. ಒಂದು ಸತ ಪಾಯಿಂಟ್ ಕೊಟ್ರಿ ಅಂದ್ರೆ ಜೀರೋ ಉಳಿಸ್ಕೋಬಹುದು. ಅವಾಗ ಹದಿನೇಳು ಎಂಟ್ಲಿ ಎಷ್ಟಪ್ಪ ಅಂದ್ರೆ ನೂರ ಮೂವತ್ತಾರು, ಒಂದು ನೂರ ಐವತ್ತರಾಗ ನೂರ ಮೂವತ್ತಾರು ಕಳೆದ್ರಿ ಹದಿನಾಲ್ಕು ಉಳಿತದೆ. ಮತ್ತೆ ಒಂದು ಪಾಯಿಂಟ್ ಕೊಟ್ಟಿರ್ತೀರ ಅಂದ್ರೆ ಜೀರೋ ನೀವು ಎಷ್ಟು ಸಲನಾದ್ರೂ ಉಳಿಸ್ಕೋಬಹುದು. ಮತ್ತೆ ಹದಿನೇಳು ಎಂಟ್ಲೆ ಒಂದು ನೂರ ಮೂವತ್ತಾರು ಆಯ್ತು. ನೂರ ನಲವತ್ತರ ನೂರ ಮೂವತ್ತಾರು ಕಳೆದ್ರೆ ನಾಲ್ಕು ಉಳಿತದೆ, ನಲವತ್ತಾಯ್ತು. ಹದಿನೇಳು ಎರಡ್ಲೆ ಎಷ್ಟಪ್ಪ ಅಂದ್ರೆ ಮೂವತ್ನಾಲ್ಕು, ನಲವತ್ತರ ಮೂವತ್ನಾಲ್ಕು ಕಳೆದ್ರೆ ಆರು ಉಳಿತದೆ. ಒಂದು ಪಾಯಿಂಟ್ ಕೊಟ್ಟಿರ್ತಾರೆ ಜೀರೋ ಆಗ್ತದೆ. ಹದಿನೇಳು ಮೂರ್ಲೆ ಐವತ್ತೊಂದು ಆಗ್ತದೆ. ಐವತ್ತು ಅರವತ್ತರಾಗ ಐವತ್ತೊಂದು ಕಳೆದ್ರೆ ಇಲ್ಲಿ ಒಂಬತ್ತು ಉಳಿತದೆ. ಪಾಯಿಂಟ್ ಇಳಿಸ್ಕೊಂಡಿರ್ತಿರ್ತೀರಿ. ಅವಾಗ ಹದಿನೇಳು ಐದ್ಲೆ ಎಷ್ಟಪ್ಪ ಅಂದ್ರೆ ಎಂಬತ್ತೈದು, ತೊಂಬತ್ತರಾಗ ಎಂಬತ್ತೈದು ಕಳೆದ್ರೆ ಇಲ್ಲಿ ಐದು ಉಳಿತದೆ, ಐವತ್ತಾಯ್ತು. ಹದಿನೇಳು ಎರಡ್ಲೆ ಎಷ್ಟಪ್ಪ ಅಂದ್ರೆ ಮೂವತ್ನಾಲ್ಕು. ಈ ಥರ ಇದನ್ನು ನೀವು ಸಂಪೂರ್ಣವಾಗಿ ಭಾಗಾಕಾರ ಮಾಡ್ಕೊತ ಹೋಗ್ರಿ. ಇದು ಭಾಗಾಕಾರ ಏನಪ್ಪ ಅಂದ್ರೆ ಈಜಿ ಇದೆ. ಎಲ್ಲರಿಗೂ ಎಲ್ಲಿ ಮಟ್ಟ ಹೋಗ್ತದಪ್ಪ ಅಂದ್ರೆ ಭಾಗಾಕಾರ ಇಲ್ಲಿ ತನನು ಏನಾಗ್ತದಪ್ಪ ಅಂದ್ರೆ ಹದಿನೇಳು ನೂರ ಇಪ್ಪತ್ತು, ಈ ಸಾರಿ ಇಲ್ಲಿ ನೂ ಎಂಬತ್ತರಾಗ ಹದಿನೇಳು ನಾಲ್ಕಲೆ ಅರವತ್ತೆಂಟು ತೊಗೊಂಡಿರ್ತೀವಿ, ನೂರ ಇಪ್ಪತ್ತು ಇಲ್ಲಿ ಹನ್ನೆರಡು ಉಳಿತದೆ. ಲಾಸ್ಟಿಗೆ ಏನಪ್ಪ ಅಂದ್ರೆ ಹದಿನೇಳು ಏಳೆ ಹದಿನೇಳು ಏಳು ಎಷ್ಟಪ್ಪ ಅಂದ್ರೆ ಒಂದು ನೂರ ಹತ್ತೊಂಬತ್ತು. ಕೊನೆಗೆ ಏನಾಯ್ತಪ್ಪ ಅಂದ್ರೆ ಇಲ್ಲಿ ಒಂದು ಉಳಿತು. ನಾವು ಆರಂಭ ಆಗಿದ್ದು ಎಲ್ಲಿಂದ ಒಂದರಿಂದ. ಹಾಗಾಗಿ ಕೊನೆಗೆ ಉಳಿದಿದ್ದು ಎಷ್ಟೀಗ, ಕೊನೆಗೆ ಉಳಿದಿದ್ದು ಎಷ್ಟೀಗ ಒಂದು, ಮತ್ತ ಒಂದು ಉಳಿತದಲ್ಲ, ಮತ್ತೆ ಅದಕ್ಕೊಂದು ಪಾಯಿಂಟ್ ಕೊಟ್ರೆ ಅಲ್ಲೊಂದು ಜೀರೋ ಆಗ್ತದೆ, ಹತ್ತು ಆಗ್ತದೆ. ಹೀಗೆ ಹೊಳ್ಳಿ ಒಂದು ಬರುತನೂ ನಾವು ಮಾಡಿದ್ದೇವೆ. ಹಾಗಾದ್ರೆ ಅಲ್ಲಿ ಎಷ್ಟು ಸಂಖ್ಯೆಗಳು ನಮಗೆ ಸಿಕ್ಕುವಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಈ ಸಂಖ್ಯೆಗಳನ್ನು ಟೋಟಲ್ ಒಟ್ಟು ಎಣಿಸ್ರಿ, ಎಷ್ಟು ಸಂಖ್ಯೆಗಳು ನಮಗೆ ಸಿಕ್ಕಿದಾವು ಅಂತೇಳಿ ನೀವು ಕೌಂಟ್ ಮಾಡ್ರಿ. ಇಲ್ಲಿ ಎಷ್ಟು ಸಂಖ್ಯೆಗಳು ನಮಗೆ ಸಿಗ್ತಾವಪ್ಪ ಅಂದ್ರೆ ಇಲ್ಲಿ ಪುನರಾವರ್ತನೆ ಪುನರಾವರ್ತಿಸುವಂಥ ಸಂಖ್ಯೆಗಳು ಎಷ್ಟಪ್ಪ ಅಂದ್ರೆ ಹದಿನಾರು ಅಂಕಿಗಳು ಏನದಪ್ಪ ಅಂದ್ರೆ ನಮಗೆ ಕಂಡು ಬರ್ತಾವೆ.
ಈ ಥರ ಈ ಕ್ವಶನ್ಸ್ನ ಏನು ಮಾಡ್ರಪ್ಪ ಅಂದ್ರೆ ಬಿಡಿಸ್ರಿ. ಒಟ್ಟು ಎಷ್ಟು ಅಂಕೆಗಳು ಸಿಗ್ತಾವೆ ಅಂತ ಕೇಳಿದ್ರು ಹದಿನಾರು ಅಂಕೆಗಳು ನಮಗೆ ಸಿಗ್ತಾವೆ. ಹಾಗಾದರೆ ಒಂದರಿಂದ ಆರಂಭ ಆಗಿ ಹೊಳ್ಳಿ ಕೊನೆಗೆ ನಮಗಿಲ್ಲಿ ಒಂದು ಉಳಿತು. ಮತ್ತೆ ಹೊಳ್ಳಿದನೇ ಆರಂಭ ಮಾಡಕ್ಕೆ ಹೋದ್ರಪ್ಪ ಅಂದ್ರೆ ಮತ್ತೆ ಇವೇ ಸಂಖ್ಯಗಳೇನ ಏನಾಗ್ತವಪ್ಪ ಅಂದ್ರೆ ಪುನರಾವರ್ತನೆ ಆಗ್ತವೆ. ಇದು ಅಂತ್ಯಂತರಗೊಳ್ಳಲ್ಲ. ಹಾಗಾದ್ರೆ ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ ಆರು. ಕ್ವಶನ್ ನಂಬರ್ ಆರು ಏನು ಕೇಳ್ತಾರಪ್ಪ ಅಂದ್ರೆ ಇಲ್ಲಿ ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿರುವ ಪಿ ಬೈ ಕ್ಯೂ ರೂಪದಲ್ಲಿರುವಂಥಗಳನ್ನ ಒಂದ ಒಂದನ್ನು ಹೊರತುಪಡಿಸಿ ಬೇರೆ ಸಾಮಾನ್ಯ ಅಪವರ್ತನಗಳನ್ನು ಹೊಂದಿರುವ ಪೂರ್ಣಾಂಕಗಳು ಭಾಗಲಬ್ಧ ಸಂಖ್ಯೆಗಳ ಹಲವಾರು ಉದಾಹರಣೆಗಳನ್ನು ಕೊಡಿ. ಕ್ಯೂ ಇದು ಒಂದು ಯಾವ ಲಕ್ಷಣ ಹೊಂದಿರುತ್ತದೆ ಎಂದು ನೀವು ಊಹಿಸಬಹುದೇ ಅಂತ ಕ್ವಶನ್ಸ್ನ ಕೇಳ್ಯಾರ. ಇದನ್ನ ಎಕ್ಸರ್ಸೈಸ್ನಲ್ಲಿ ನಾವು ಯಾವ ಥರ ಬರೀಬೇಕಪ್ಪ ಅಂದ್ರೆ ನೋಡ್ರಿ, ಅವಿಭಾಜ್ಯ ಸಂಖ್ಯೆಗಳಾಗಿರ್ಬೇಕು. ಅವಿಭಾಜ್ಯ ಸಂಖ್ಯೆಗಳಂದ್ರೆ ನಿಮ್ಗೆ ಗೊತ್ತಿದೆ, ಎರಡು, ಮೂರು, ಐದು, ಏಳು, ನೆಕ್ಸ್ಟ್ ಹನ್ನೊಂದು, ಇವೆಲ್ಲ ಅವಿಭಾಜ್ಯ ಸಂಖ್ಯೆಗಳು ಈ ಥರ ಮುಂದುವರಿತವೆ. ಹಾಗಾದ್ರೆ ಎಲ್ಲ ಅವಿಭಾಜ್ಯ ಸಂಖ್ಯೆಗಳು ಕೊನೆಗೆ ಕ್ಯೂ ರೂಪದಾಗಿದ್ದು ಎಲ್ಲವೂ ಅಂತ್ಯಗೊಳ್ಳಂಗಿಲ್ಲ. ಉದಾಹರಣೆಗೆ ಇಲ್ಲಿ ಪಿ ಬೈ ಕ್ಯೂ ರೂಪದಲ್ಲಿ ಇಲ್ಲಿ ತ್ರೀ, ಇಲ್ಲಿ ಟೂ ಏನಪ್ಪ ಅಂದ್ರೆ ಇದು ಪಿ ಬೈ ಕ್ಯೂ ಅಂದ್ರೆ ಕ್ಯೂದು ಅಷ್ಟೇ ಹೇಳಕತ್ತಾರ ಅವ್ರು. ಕ್ಯೂ ವ್ಯಾಲ್ಯೂ ಟೂ ಇತ್ತು ಅಂತ ತಿಳ್ಕೊಡ್ರಿ. ಇದು ಅಂತ್ಯಗೊಳ್ತದನ್ನಂತ ಚೆಕ್ ಮಾಡಿದಾಗ ಎರಡಕ್ಕೆ ಮೂರರಿಂದ ಭಾಗಿಸಿದಾಗ ನೋಡ್ರಿ, ಎರಡಕ್ಕೆ ಮೂರರಿಂದ ಭಾಗಿಸಿದಾಗ ಎರಡಕ್ಕಿಂತ ಎರಡು ಒಂದೇ ಎಷ್ಟಪ್ಪ ಅಂದ್ರೆ ಎರಡು, ಮೂರಾಗ ಎರಡು ಕಳೆದ್ರೆ ಒಂದು ಉಳಿತದೆ. ಇಲ್ಲಿ ಎರಡಕ್ಕಿಂತ ಒಂದು ಸಣ್ಣ ಆಯ್ತು, ಪಾಯಿಂಟ್ ಕೊಟ್ಟರೆ ಇಲ್ಲಿ ಒಂದು ಜೀರೋ ಬರ್ತದೆ, ಎರಡು ಇಲ್ಲಿ ಹತ್ತು ಅಂದರೆ ಒನ್ ಪಾಯಿಂಟ್ ಫೈವ್ ಆನ್ಸರ್ ಬಂತು. ಹಾಗಾದರೆ ಇದು ಅಂತ್ಯಗೊಳ್ತು. ಕೆಳಗಡೆ ಎರಡಿದ್ದಾಗ ಒನ್ ಪಾಯಿಂಟ್ ಫೈವ್ ಇದು ಅಂತ್ಯಗೊಂಡಿದೆ. ಅದೇ ನೋಡ್ರಿ, ಟೂ ಬೈ ತ್ರೀ ಇದ್ದಾಗ ಕೆಳಗಡೆ ಏನಿದೆ, ಕ್ಯೂ ಕ್ಯೂ ಬೆಲೆ ಎಷ್ಟಿದೆ, ತ್ರೀ ಇದೆ. ಇದೇ ಎರಡಕ್ಕೆ ನೀವು ಮೂರರಿಂದ ಭಾಗಾಕಾರ ಮಾಡ್ಕೊತ ಬಂದಾಗ ಹ್ಞೂ ನೆಕ್ಸ್ಟ್ ನೋಡ್ರಿ ಇಲ್ಲಿ ಪಾಯಿಂಟ್ ಕೊಡ್ತೀರಿ, ಇಲ್ಲೊಂದು ಜೀರೋ ಬರ್ತದೆ. ಅವಾಗ ಮೂರು ಆರ್ಲೆ ಎಷ್ಟಪ್ಪ ಅಂದ್ರೆ ಹದಿನೆಂಟು, ಹಾಂ ಇಪ್ಪತ್ತರ ಹದಿನೆಂಟು ಹೋದ್ರೆ ಎರಡು ಉಳಿತದೆ. ಇಲ್ಲೊಂದು ಸತ ಪಾಯಿಂಟ್ ಕೊಟ್ಟರೆ ಅಂದ್ರೆ ಮತ್ತೆ ಮುತ್ತ ಮೂರು ಆರ್ಲೆ ಹದಿನೆಂಟು, ಈ ಥರ ಮುಂದುವರ್ಕೋತೋಗ್ತದೆ. ಇದು ಅಂತ್ಯಗೊಳ್ಳುವುದಿಲ್ಲ. ಹಾಗಾದರೆ ಕೆಳಗಡೆ ತ್ರೀ ಇದ್ದಾಗ ಇದು ಅಂತ್ಯಗೊಳ್ಳಿಲ್ಲ. ಅದೇ ಥರ ತ್ರೀ ಬೈ ಫೈವ್ ಇದ್ದಾಗ ಇದು ತ್ರೀ ಬೈ ಫೈವ್ ಅಂದರೆ ಮೂರಕ್ಕೆ, ಈ ಮೂರಕ್ಕೆ ಐದರಿಂದ ಭಾಗಿಸಿದಾಗ ನೋಡ್ರಿ ಇಲ್ಲಿ ಪಾಯಿಂಟ್ ಕೊಟ್ಟ ಇಲ್ಲೊಂದು ಜೀರೋ ಬರ್ತದೆ. ಐದು ಆರ್ಲೆ ಎಷ್ಟಪ್ಪ ಅಂದ್ರೆ ಮೂವತ್ತು. ಹಾಗಾದ್ರೆ ಹಿಂದೆ ಏನು ಇರ್ಲಿಕ್ಕಂದ್ರೆ ಇಲ್ಲೊಂದು ಜೀರೋ ಕೊಟ್ಟರೆ ಜೀರೋ ಪಾಯಿಂಟ್ ಸಿಕ್ಸ್, ಇದು ಅಂತ್ಯಗೊಂಡಿತು. ಮತ್ತು ಇದು ಯಾಕೆ ಅಂತ್ಯಗೊಳ್ಳಿಲ್ಲ? ಇಲ್ಲಿ ಟೂ ಇತ್ತು ಅಂತ್ಯಗೊಳ್ತು, ಇಲ್ಲಿ ಫೈವ್ ಇತ್ತು ಅಂತ್ಯಗೊಳ್ತು, ಇಲ್ಲಿ ಹನ್ನೊಂದು ಆಯ್ತು, ಇನ್ನೊಂದು ಬೇಕಾದ್ರೆ ಹನ್ನೊಂದು ಹಾಕಿದ್ರೆ ಇದು ಕೂಡ ಅಂತ್ಯಗೊಳ್ಳಂಗಿಲ್ಲ, ಜೀರೋ ಪಾಯಿಂಟ್ ಜೀರೋ ನೈನ್ ಇದು ಅಂತ್ಯಗೊಳ್ಳುವುದಿಲ್ಲ. ಹಾಗಾದ್ರೆ ಅಂತ್ಯಗೊಳ್ಬೇಕಂತ ಹೇಳ್ತಾ ಇದ್ರೆ ಅಂತ್ಯಗೊಳ್ಳಬೇಕಪ್ಪ ಅಂದ್ರೆ ನೀವು ಏನು ಸ್ಟೇಟ್ಮೆಂಟ್ ಬರೀಬೇಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಅವಿಭಾಜ್ಯ ಸಂಖ್ಯೆಗಳು ಎರಡು ಕೂಡ ಒಂದು ಅವಿಭಾಜ್ಯ ಸಂಖ್ಯೆ, ಐದು ಕೂಡ ಒಂದು ಅವಿಭಾಜ್ಯ ಸಂಖ್ಯೆ. ಹಾಗಾದ್ರೆ ಕ್ಯೂ ಕ್ಯೂ ಸ್ಥಾನದಲ್ಲಿ ಏನಿರ್ಬೇಕಪ್ಪ ಅಂದ್ರೆ ಅಂತ್ಯಗೊಳ್ಳುವ ಭಾಗಲಬ್ಧ ಸಾರಿ ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ ಭಾಗಲಬ್ಧ ಸಂಖ್ಯೆಗಳಂದ್ರೆ ತ್ರೀ ಬೈ ಟು ಬಿಟ್ಟರೆ ತ್ರೀ ಬೈ ಫೈವ್. ಇವು ಅಷ್ಟೇ ಸರ ಇಲ್ಲ, ಸೆವೆನ್ ಬೈ ಟು, ಹಾಂ ಸೆವೆನ್ ಬೈ ಫೈವ್ ಅಂದರೆ sorry seventeen divided by five. ಕೆಳಗಡೆ ಛೇದದಲ್ಲಿ ನೋಡ್ರಿ, ಛೇದದಲ್ಲಿ ಎರಡು ಅಥವಾ ಐದು ಇರಬೇಕು ಅಂದಾಗ ಮಾತ್ರ ಅವು ಏನಾಗ್ತವಪ್ಪ ಅಂದ್ರೆ ಅಂತ್ಯಗೊಳ್ತವ, ಇಲ್ಲಿಕಪ್ಪ ಅಂದ್ರೆ ಅಂತ್ಯಗೊಳ್ಳೋದಿಲ್ಲ. ಇದನ್ನು ಬಿಟ್ಟರೆ ಮತ್ತೆ ಅವು ಅಂತ ನೋಡಿದಾಗ ಆ ಮುಂದುವರೆದು ಇಲ್ಲಿ ಎರಡೈತಾ, ಈ ಎರಡರ ಘಾತ ಅಂದ್ರೆ ಎರಡರ ವರ್ಗ ಅಂತ ಕರಿತೀವಿ. ಎರಡರ ವರ್ಗ ನಾಲ್ಕು ಅಥವಾ ಎಂಟು, ಇದು ಆರು ಇರಲಿ ಅಥವಾ ಐದು, ಐದರ ವರ್ಗ ಇಪ್ಪತ್ತೈದು ಅಥವಾ ಐದರ ಘನ ಎಷ್ಟಪ್ಪ ಅಂದರೆ ನೂರ ಇಪ್ಪತ್ತೈದು, ಈ ಥರ ಅವು ಇರಲಿ. ಐದರ ಘಾತ ಸಂಖ್ಯೆಗಳು ಇರುವಂಥವು ಕೂಡ ಅವು ಏನಾಗ್ತಾವಪ್ಪ ಅಂದ್ರೆ ಕ್ಯೂ ಜಾಗದಲ್ಲಿ ಇರಬೇಕು. ಇದ್ದು ಅಪ್ಪ ಅಂದ್ರೆ ಅವು ಏನಾಗ್ತಾವಪ್ಪ ಅಂದ್ರೆ ಅಂತ್ಯಗೊಳ್ಳುವ ದಶಮಾಂಶ ಭಿನ್ನರಾಶಿಯನ್ನ ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿರ್ತವೆ. ಇಲ್ಲಿಕಪ್ಪ ಅಂದ್ರೆ ಹೊಂದಂಗಿಲ್ಲ. ಇದು ಒಂದು ನಿಮ್ಗೆ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಕೆಳಗಡೆ ಕ್ಯೂ ಜಾಗದಲ್ಲಿ ಏನಿರಬೇಕು, ಎರಡು ಇರಬೇಕು, ಇಲ್ಲಿಕಂದ್ರೆ ಐದು ಇರಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ ಏಳು ಏನು ಬರೀಬೇಕಪ್ಪ ಅಂದ್ರೆ ಈ ಕ್ವಶನ್ಸ್ಗೆ ಆನ್ಸರ್ ಅಂತ್ಯರಹಿತ ಆವರ್ತರಹಿತ ದಶಮಾಂಶ ವಿಸ್ತರಣೆ ಹೊಂದಿರುವ ಮೂರು ಸಂಖ್ಯೆಗಳನ್ನು ಬರೆಯಿರಿ ಅಂತ ಕ್ವಶನ್ಸ್ ಕೇಳ್ಯಾರ. ಇನ್ನು ನೆಕ್ಸ್ಟ್ ಎಂಟನೇದು ಕ್ವಶನ್ಸು ಎರಡು ಅಲ್ಲೇ ಅದಾವ, ಎರಡು ಕೂಡ ಇಲ್ಲೇ ಹೇಳ್ಬಿಡ್ತೀನಿ. ಐದು ಬೈ ಏಳು ಮತ್ತು ಒಂಬತ್ತು ಬೈ ಹನ್ನೊಂದು ಭಾಗಲಬ್ಧ ಸಂಖ್ಯೆಗಳ ನಡುವಿನ ಅಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಕೇಳ್ಯಾರ. ಹಾಗಾದ್ರೆ ಇಲ್ಲಿ ನೋಡ್ರಿ, ಆ ಏಳನೇ ಕ್ವಶನ್ಸ್ಗೆ ಏನು ಆನ್ಸರ್ ಬರೀಬೇಕಪ್ಪ ಅಂದ್ರೆ ಅಂತ್ಯಗೊಳ್ಳುವ ಮತ್ತು ಅಂತ್ಯರಹಿತ ಅಂತ ಕೇಳ್ತಾರೆ. ಇಲ್ಲಿ ರೂಟ್ ಟು ರೂಟ್ ಟೂನ ನಾನು one point four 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 one four ಇದು ಬೆಲೆ ಏನಾಗ್ತದಪ್ಪ ಅಂದ್ರೆ ಇದೇ ಥರ ಮುಂದೆ ಮುಂದುವರ್ಕೋತ ಹೋಗ್ತದೆ, ಇದು ಅಂತ್ಯಗೊಳ್ಳುವುದಿಲ್ಲ. ಈಗ ಪೈ ಪೈ ಅಂತ ಕರಿತೀವಿ. ಈ ಪೈ ಬೆಲೆ ಎಷ್ಟು ಅಂತ ಕೇಳ್ತಾರೆ, twenty two divided by seven ಅಂತೇಳಿ ನೀವು ನಾರ್ಮಲ್ ಆಗಿ ಲೆಕ್ಕಗಳನ್ನು ಮಾಡುವಾಗ ಯೂಸ್ ಮಾಡಿರ್ತೀರಿ. ಇದನ್ನು ಇದನ್ನು ಟ್ವೆಂಟಿ ಟೂ ಡಿವೈಡೆಡ್ ಬೈ ಸೆವೆನ್ಕಿಂತ ಇನ್ನೊಂದು ಬೆಲೆಯನ್ನು ಯೂಸ್ ಮಾಡ್ತಾರೆ. ಏನು ಯೂಸ್ ಮಾಡ್ತಾರೆ, ತ್ರೀ ಪಾಯಿಂಟ್ ಒನ್ ಫೋರ್ ಅಂತೇಳಿ. ಇಷ್ಟೇ ತಗೋತೇವೆ ನಾವು, ಆದರೆ ಅದ್ರ ಮುಂದಿಂದು ಸಂಖ್ಯೆನ ಏನು ಮಾಡಂಗಿಲ್ಲಪ್ಪ ಅಂದ್ರೆ ತೆಗೆದುಕೊಂಡೇ ಇಲ್ಲ. ಹೌದಾ? ತ್ರೀ ಪಾಯಿಂಟ್ ಒನ್ ಫೋರ್ನ ಅಷ್ಟೇ ತಗೋತೀವಿ. ಅಂದರೆ ಇನ್ನು ಒನ್ ಫೈವ್ ಸೆವೆನ್ನ ಒನ್ ಫೈವ್ ನೈನ ಇದು ಹಾಗೆ ಏನಾಗ್ತದಪ್ಪ ಅಂದ್ರೆ ಕಂಟಿನ್ಯೂಸ್ ಆಗಿ ಮುಂದುವರ್ಕೋತ ಹೋಗಿದೆ. ಆದರೆ ಇದು ಅಂತ್ಯಗೊಂಡಿಲ್ಲ. ಹೀಗಾಗಿ ಇದು ಕೂಡ ಪೈ ಬೆಲೆ ರೂಟ್ ಟೂ ತಗೋರಿ ಅಥವಾ ಪೈ ತಗೋ ಪೈ ಬೆಲೆ ಬರೀರಿ ಅಥವಾ ರೂಟ್ ತ್ರೀ ಬರೀರಿ ಅಥವಾ ಇನ್ನೂ ಸಂಖ್ಯೆಗಳನ್ನ zero point zero one next zero point zero zero one next zero point zero zero one ಈ ಥರ ಇವಕ್ಕನ್ನ ಎಂಡ್ಲೆಸ್ ಆಗಿ ನಾವು ಏನು ಮಾಡ್ಬೋದಪ್ಪ ಅಂದ್ರೆ ಉದಾಹರಣೆಗಳನ್ನು ಬರೀಬೋದು. ಇದು ಕ್ವಶನ್ ನಂಬರ್ ಏಳು. ಇನ್ನು ಕ್ವಶನ್ ನಂಬರ್ ಏನು ಎಂಟೇನಿತ್ತು, ಏಳನೇ ಐದು ಮತ್ತು ಹನ್ನೊಂದನೇ ಒಂಬತ್ತು ಇವೆರಡರ ನಡುವಿನ ಏನು ಬರೀರಪ್ಪ ಅಂದ್ರೆ ಭಾಗಲಬ್ಧ ಸಂಖ್ಯೆಗಳನ್ನು ಬರೀರಿ ಅಂತ ಹೇಳಿದ್ದಾರೆ. ಸಾರಿ, ಅಭಾಗಲಬ್ಧ ಸಂಖ್ಯೆಗಳಲ್ಲ, ಹಾಂ ಮೂರು ಅಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಇಲ್ಲಿ ಐದು ಬೈ ಏಳು ನೆಕ್ಸ್ಟ್ ಹನ್ನೊಂದು ಒಂಬತ್ತು ಬೈ ಹನ್ನೊಂದು ಕ್ವಶನ್ಸ್ ಇಲ್ಲಿ ಯಾವ ಥರ ಇದೆ. ಹಾಗಾದ್ರೆ ಈ ಐವತ್ತು ಈ ಐದಕ್ಕೆ ಏಳರಿಂದ ಏನು ಮಾಡಕಪ್ಪ ಅಂದ್ರೆ ಸಂಪೂರ್ಣವಾಗಿ ನಾವು ಭಾಗಾಕಾರ ಮಾಡಿ ನೋಡಿದಾಗ ಎಷ್ಟು ಬರ್ತದೆ. ನೆಕ್ಸ್ಟ್ ಇಲ್ಲಿ ಏಳಕ್ಕಿಂತ ಐದು ಸಣ್ಣದಿದೆ, ಇಲ್ಲೊಂದು ಪಾಯಿಂಟ್ ಕೊಟ್ಟರೆ ಜೀರೋ ಬರ್ತದೆ, ನಲವತ್ತೊಂಬತ್ತು ಆಯ್ತು. ಏಳು ಏಳು ನಲವತ್ತೊಂಬತ್ತು ಆಯಿತು, ಐವತ್ತರ ನಲವತ್ತೊಂಬತ್ತು ಕಳೆದ್ರೆ ಒಂದು ಉಳಿತದೆ. ನೆಕ್ಸ್ಟ್ ಒಂದು ಪಾಯಿಂಟ್ ಕೊಟ್ಟರೆ ಹತ್ತಾಗ್ತದೆ. ನೆಕ್ಸ್ಟ್ ಐದು ಒಂದೇ ಐದು, ಹತ್ತರ ಏಳು ಕಳೆದ್ರೆ ಮೂರು, ನೆಕ್ಸ್ಟ್ ಪಾಯಿಂಟ್ ಕೊಡ್ಬೇಕಾಗ್ತದೆ. ಏಳು ನಾಲ್ಕಲೇ ಎಷ್ಟಪ್ಪ ಅಂದ್ರೆ ಇಪ್ಪತ್ತೆಂಟು, ಎರಡು ಉಳಿತದೆ. ಮತ್ತೆ ಒಂದು ಸತ ಜೀರೋ ಕೊಟ್ಟರೆ ಏಳು ಎರಡಲೇ ಎಷ್ಟಪ್ಪ ಅಂದ್ರೆ ಹದಿನಾಲ್ಕು, ಇಪ್ಪತ್ತರ ಹದಿನಾಲ್ಕು ಕಳೆದ್ರೆ ಆರು ಉಳಿತದೆ. ನೆಕ್ಸ್ಟ್ ಮತ್ತೇನಪ್ಪ ಅಂದರೆ ಏಳು ಎಂಟು ಐವತ್ತಾರು, ನೆಕ್ಸ್ಟ್ ನಾಲ್ಕು ಉಳಿತದೆ. ಏಳು ಐದಲೇ ಎಷ್ಟಪ್ಪ ಅಂದ್ರೆ ಮೂವತ್ತೈದು, ಕೊನೆಗೆ ಎಷ್ಟು ಬಂತು ಇಲ್ಲಿ ಐದು ಬಂತು. ಹೌದಾ? ಐದು ಬತ್ತಪ್ಪ ಅಂದ್ರೆ ಇಲ್ಲಿ ಸ್ಟಾರ್ಟ್ ಆಗಿದ್ದು ಐದರಿಂದ, ಎಂಡ್ ಆಗುತ್ತಿದ್ದು ಇಲ್ಲಿ ಐದರಿಂದ. ಮತ್ತು ಬತ್ತಪ್ಪ ಅಂದ್ರೆ ಅವೇ ಸಂಖ್ಯೆಗಳೇನಾಗ್ತವಪ್ಪ ಅಂದ್ರೆ ಇನ್ನು ಮತ್ತೆ ಪುನರಾವರ್ತನೆ ಆಗ್ತವೆ. ಇದು ಏಳರದ್ದು.
ಇನ್ನು ನೆಕ್ಸ್ಟ್ ತೊಂಬತ್ತನ್ನು ಈ ಹನ್ನೊಂದರಿಂದ ಭಾಗಾಕಾರ ಮಾಡ್ರಿ, ಎಂಟು ಒಂದು ಎಂಟು ಒಂದು, ಇದು ಕೂಡ ಪುನರಾವರ್ತನೆ ಆಗ್ತದೆ. ಹನ್ನೊಂದು ಎಂಟ್ಲೆ ಎಂಬತ್ತೆಂಟು, ಎರಡು ಉಳಿತದೆ, ಒಂದು ಜೀರೋ, ಹನ್ನೊಂದು ಒಂದೇ ಹನ್ನೊಂದು, ಮತ್ತೆ ಇದು ತೊಂಬತ್ತಾಗ್ತದೆ, ಹನ್ನೊಂದು ಎಂಟ್ಲೆ ಎಂಬತ್ತೆಂಟು, ಮತ್ತೆ ಹನ್ನೊಂದು ಒಂದಲೇ ಹನ್ನೊಂದು. ಈ ಥರ ಇಲ್ಲಿ ಒಂಬತ್ತರಿಂದ ಆರಂಭ ಆಗಿತ್ತು, ಇಲ್ಲಿ ಒಂಬತ್ತರಿಂದ ಎಂಡ್ ಆಗ್ತದೆ. ಇಲ್ಲಿಗೆ ಸ್ಟಾಪ್ ಮಾಡಬೇಕು. ಸ್ಟಾಪ್ ಮಾಡಿ ನೀವೇನು ಮಾಡ್ಬೇಕಪ್ಪ ಅಂದ್ರೆ ಈಗ ಹಾಗಾದರೆ ಜೀರೋ ಪಾಯಿಂಟ್ ಇಲ್ಲಿ ಹಿಂದೆ ಏನು ಇರ್ಲಿಕ್ಕಪ್ಪ ಅಂದ್ರೆ ಒಂದು ನಿಮಿಷ, ಹಿಂದೆ ಏನು ಇರ್ಲಿಕ್ಕಪ್ಪ ಅಂದ್ರೆ ಜೀರೋ ಕೊಡಬೇಕು. Zero point seven one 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 four two eight five ಮತ್ತು zero point eight one eight one eight one ಅವೆರಡರ ನಡುವಿನ ಅಭಾಗಲಬ್ಧ ಸಂಖ್ಯೆಗಳನ್ನು ಯಾವ್ದು ಬೇಕಾದಾದರೂ ಬರಿಬೋದು ನೀವು. ಇವೆರಡರ ನಡುವಿಂದು ಜೀರೋ ಪಾಯಿಂಟ್ ಸೆವೆನ್ ಒನ್ ಐತಾ. ನೆಕ್ಸ್ಟ್ ಇವುಗಳ ನಡುವಿನ ಅಭಾಗಲಬ್ಧಗಳ ಸಂಖ್ಯೆ ಸಿಗಬೇಕಪ್ಪ ಅಂದ್ರೆ zero point seven two seven seven two zero seven two double zero ಮತ್ತು ಎಂಡ್ಲೆಸ್ ಆಗಿ ನೀವೇನು ಮಾಡ್ಕೋತಪ್ಪ ಅಂದ್ರೆ ಬರ್ಕೋತ ಬರ್ಬೋದು. ಇದು ಒಂದು. Next zero point seven two ಆಯಿತು. ಇನ್ನು seven three five seven three double five ಈ ಥರ seven three triple five. Next ಇಲ್ಲಿ ತ್ರೀ ಆದಮೇಲೆ ಸಿಕ್ಸ್ ಆರ್ ತೊಗೋರಿ ಅಥವಾ ಫೋರ್ ತೊಗೋರಿ, ಫೈವ್ ತೊಗೋರಿ, ಯಾವ್ದಾರು ತೊಗೋರಿ. Seven six zero seven double zero seven triple zero seven seven six four double zero ಈ ಥರ ನೀವು ಕಂಟಿನ್ಯೂಸ್ ಆಗಿ ಬರ್ಕೋತಾ ಹೋಗ್ಬೋದು. ಇದನ್ನು ಕ್ವಶನ್ ನಂಬರ್ ಎಂಟಾಯಿತು. ಇನ್ನು question number last questions last questions ಏನು ಕೇಳಿದನಪ್ಪ ಅಂದ್ರೆ ಈ ಕೆಳಗಿನ ಸಂಖ್ಯೆಗಳನ್ನು ಭಾಗಲಬ್ಧ ಅಥವಾ ಅಭಾಗಲಬ್ಧ ಸಂಖ್ಯೆಗಳಾಗಿ ವರ್ಗೀಕರಿಸ್ರಿ ಅಂತ ಕ್ವಶನ್ಸ್ನ ಕೇಳಿದಾನೆ. Root twenty three, root two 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 five, zero point three seven nine six, next seven point four seven eight four seven eight ಅಂತಿದೆ. ಹಾಗಾದರೆ ಇವನ್ನ ನೋಡಿದ ತಕ್ಷಣವೇ ನಾವು ಭಾಗಲಬ್ಧ ಅಥವಾ ಅಭಾಗಲಬ್ಧ ಸಂಖ್ಯೆಗಳನ್ನು ಯಾವ ಥರ ಗುರುತಿಸ್ಬೇಕು ನೋಡ್ರಿ. ಇಲ್ಲಿ ರೂಟ್ ಟ್ವೆಂಟಿ ತ್ರೀ ಐತಿ. ರೂಟ್ ಟ್ವೆಂಟಿ ತ್ರೀನ ನೀವು ಒಂದು ಅದೇನಪ್ಪ ಅಂದರೆ ಭಾಗಾಕಾರ ಕ್ರಮದಲ್ಲಿ ಮಾಡಿ ಇದನ್ನು ಭಾಗಲಬ್ಧ ಅಥವಾ ಅಭಾಗಲಬ್ಧ ಅಂತೂ ಕೂಡ ಹೇಳ್ಬೋದು. ಅಥವಾ ಈ ರೂಟ್ ಟ್ವೆಂಟಿ ಫೈವ್ ಇದು ಸಂಪೂರ್ಣವಾಗಿ ಭಾಗಾಕಾರ ಆಗ್ತದೆ, ಇದು ಭಾಗಲಬ್ಧ ಸಂಖ್ಯೆ ಆಗ್ತದೆ. ಇದು ಭಾಗಲಬ್ಧ ಸಂಖ್ಯೆ ಹೌದು ಅಥವಾ ಇದು ಅಭಾಗಲಬ್ಧ ಸಂಖ್ಯೆ ಹೌದು ಅಥವಾ ಭಾಗಲಬ್ಧ ಸಂಖ್ಯೆ ಹೌದು, ಯಾವ ಥರ ಇದನ್ನು ನಾವು ಕಂಡುಹಿಡಿಬೇಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ ಎಕ್ಸರ್ಸೈಸ್ದಲ್ಲಿ ಇಲ್ಲಿ ಬರೆದಿದ್ದೀನಿ. ಇದು ನೋಡ್ರಿ, ಒಂದನೇದು ರೂಟ್ ಟ್ವೆಂಟಿ ತ್ರೀ ಐತೆ. ಈ ರೂಟ್ ಟ್ವೆಂಟಿ ತ್ರೀನ ನೀವು ಭಾಗಾಕಾರ ರೂಪದಲ್ಲಿ ಇದನ್ನು ಏನಪ್ಪ ಅಂದ್ರೆ ಮಾಡೋದನ್ನು ನಿಮ್ಗೆ ಗೊತ್ತಿರ್ಬೋದು. ರೂಟ್ ಟ್ವೆಂಟಿ ತ್ರೀ ಅಂದ್ರೆ ಇಲ್ಲಿ ಟ್ವೆಂಟಿ ತ್ರೀ ಇದೆಯಪ್ಪ ಅಂದ್ರೆ ನಾಲ್ಕರ ವರ್ಗ, ನಾಲ್ಕರ ವರ್ಗ ಅಂದರೆ ಇಲ್ಲಿ ನಾಲ್ಕು ಬರೀಬೇಕು, ಇಲ್ಲಿ ನಾಲ್ಕು, ನಾಲ್ಕು ನಾಲ್ಕು ಎಷ್ಟಪ್ಪ ಅಂದ್ರೆ ಹದಿನಾರು, ಇಪ್ಪತ್ತ್ಮೂರ ಹದಿನಾರು ಕಳೆದ್ರೆ ಏಳು ಉಳಿತದೆ. ನೆಕ್ಸ್ಟ್ ಈ ನಾಲ್ಕಕ್ಕೆ ನಾಲ್ಕು ಕೂಡಿಸಿದ್ರೆ ಎಂಟಾಯಿತು. ಇಲ್ಲಿ ಏಳು, ಇಲ್ಲಿ ಯಾಕಪ್ಪ ಅಂದ್ರೆ ಇಲ್ಲಿ ಎಷ್ಟಿದೆಯಪ್ಪ ಅಂದ್ರೆ ಸೆವೆನ್ ಹಂಡ್ರೆಡ್ ಇದೆ, ಅಂದರೆ ಇಲ್ಲಿ ಏಳು ಉಳಿತು. ಇದನ್ನು ನಾವು ವರ್ಗ ಸಂಖ್ಯೆ ಈ ಕಂಪ್ಲೀಟಾಗಿ ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ ಏಳನ್ನು ಏನು ಮಾಡ್ಕಪ್ಪ ಅಂತ ತಗೋಬೇಕು. ಏಳರ ವರ್ಗ ಏಳು ಏಳು ನಲವತ್ತೊಂಬತ್ತು. ಈ ಥರ ನೀವು ಈ ಲೆಕ್ಕಗಳನ್ನು ಮಾಡ್ಕೋತ ಹೋದಾಗ ಫೈವ್ ಫೈವ್ ನೈನ್ ಉಳಿತದೆ. ಇದು ಅಂತ್ಯವಂತೂ ಗೊಳ್ಳುವುದಿಲ್ಲ. ಹೀಗಾಗಿ ಇದು ಅಂತ್ಯರಹಿತ ಅಥವಾ ಪುನರಾವರ್ತನೆಗೊಳ್ಳದ ದಶಮಾಂಶ ವಿಸ್ತರಣೆ ಹೊಂದಿದೆ. ಆದ್ದರಿಂದ ರೂಟ್ ಟ್ವೆಂಟಿ ತ್ರೀ ಇದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತೇಳಿ ನೀವು ಬರೀರಿ. ಇನ್ನೇನು ಇದನ್ನೇ ಟೂ ಟೂ ಫೈವ್ನ ಇಲ್ಲಿ ನೋಡ್ರಿ, ಒಂದು ಒಂದರ ವರ್ಗ ಒಂದು, ಎರಡರ ಒಂದು ಕಳೆದ್ರೆ ಒಂದು, ನೆಕ್ಸ್ಟ್ ಒಂದಕ್ಕೆ ಒಂದು ಕೂಡಿಸಿದ್ರೆ ಎರಡಾಯಿತು. ಇಲ್ಲಿ ಕೊಂಡ್ ಇಲ್ಲಿನ ಇಪ್ಪತ್ತೈದು ಕೆಳಗಡೆ ಇಳಿಸ್ಕೊಂಡಾಗ ಐದೈದಲೇ ಎಷ್ಟಪ್ಪ ಅಂದ್ರೆ ಇಪ್ಪತ್ತೈದು. ನೆಕ್ಸ್ಟ್ ಐದೆರಡೇ ಹತ್ತು, ಒಂದೆರಡು ಹನ್ನೆರಡು ಆಗ್ತದೆ. ನೂರ ಇಪ್ಪತ್ತೈದರ ಹೋದ್ರೆ ನೂರ ಇಪ್ಪತ್ತೈದು, ಇದು ಸಂಪೂರ್ಣವಾಗಿ ಭಾಗಾಕಾರ ಆಗ್ತದೆ. ಹಾಗಾದ್ರೆ ಇಲ್ಲಿ ಬಂದಿದ್ದೆಷ್ಟು? ಹದಿನೈದು. ಹದಿನೈದು ಇದೊಂದು ಭಾಗಲಬ್ಧ ಸಂಖ್ಯೆ ಹೌದು. ಇದು ಎರಡನೇದು. ಇನ್ನು ನೆಕ್ಸ್ಟ್ ಮೂರನೇದು ಯಾವ ಥರ ಇದೆ ಅಂತೇಳಿ ನೋಡ್ರಿ. Zero point three seven nine six ಅಂತಿದೆ. Zero point three seven nine six ಇದೊಂದು ಭಾಗಲಬ್ಧ ಸಂಖ್ಯೆ. ಏಕೆಂದರೆ ಇದು ಅಂತ್ಯಗೊಳ್ಳುವ ದಶಮಾಂಶ ವಿಸ್ತರಣೆ ಹೊಂದಿದೆ. ಇದು ಯಾಕಪ್ಪ ಅಂದ್ರೆ ಇಲ್ಲಿ zero point three seven nine six ಇದು ಒಂದು ಅಂತ್ಯಗೊಂಡಿದೆ. ಯಾಕಪ್ಪ ಅಂದ್ರೆ ಇಲ್ಲಿ ಯಾವುದೇ ಸಂಖ್ಯೆಗಳು ಏನಾಗಿಲ್ಲಪ್ಪ ಅಂದ್ರೆ ಪುನರಾವರ್ತನೆ ಆಗಿಲ್ಲ. ಹೀಗಾಗಿ ಇದು ಅಂತ್ಯಗೊಂಡಿರುವುದರಿಂದ ಇದೊಂದು ಆ ದಶಮಾಂಶ ವಿಸ್ತರಣೆ ಎಂತದಪ್ಪ ಅಂದ್ರೆ ಅಂತ್ಯಗೊಳ್ಳುವುದು. ಹೀಗಾಗಿ ಇದೊಂದು ಭಾಗಲಬ್ಧ ಸಂಖ್ಯೆ ಅಂತೇಳಿ ಬರಿಬೇಕು. Seven seven point four seven eight four seven eight ಇಲ್ಲ, ಇದು ಭಾಗಲಬ್ಧ ಸಂಖ್ಯೆ ಆಗಿದೆ. ಏಕೆಂದರೆ ಇದು ಪುನರಾವರ್ತನೆಯಾಗುವ ದಶಮಾಂಶ ವಿಸ್ತರಣೆ ಹೊಂದಿದೆ. ಇಲ್ಲಿ ನೋಡ್ರಿ, ಇಲ್ಲಿ ಸೆವೆನ್ ಫೋರ್ ಸೆವೆನ್ ಐತೆ. ನೆಕ್ಸ್ಟ್ ಇಲ್ಲಿ ಮತ್ತೊಂದು ಸತ ಫೋರ್ ಸೆವೆನ್ ಬಂದದ. Four seven eight four seven eight ಅಂದರೆ ಪುನರಾವರ್ತನೆ ಆಗ್ತಾ ಇದೆ. ಪುನರಾವರ್ತನೆ ಆಗ್ತಿತ್ತಪ್ಪ ಅಂದ್ರೆ ಇದು ಕೂಡ ಭಾಗಲಬ್ಧ ಸಂಖ್ಯೆ ಆಗಿದೆ. ಏಕೆಂದರೆ ಇದು ಪುನರಾವರ್ತನೆ ಆಗುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಅಂತೇಳಿ ಬರೀಬೇಕು. ಇನ್ನು ಕೊನೆಯದು ಯಾವುದಪ್ಪ ಅಂದ್ರೆ ಐದನೇದು ಒನ್ ಪಾಯಿಂಟ್ ಇದು ಏನಪ್ಪ ಅಂದ್ರೆ one zero one one zero one double zero one next triple zero one four double zero one ಈ ಥರ ಏನಾಗಿದೆಯಪ್ಪ ಅಂದ್ರೆ ಇದು ಅಭಾಗಲಬ್ಧ ಸಂಖ್ಯೆ. ಯಾಕಪ್ಪ ಅಂದ್ರೆ ಇದು ಅಂತ್ಯಗೊಳ್ಳದ ಮತ್ತು ಪುನರಾವರ್ತನೆಯಾಗದ. ಇಲ್ಲಿ ನೋಡ್ರಿ, double zero one double zero one double zero one ಅಂತ ಇರಬೇಕಾಗಿತ್ತು. ಇಲ್ಲಿ ಡಬಲ್ ಇಲ್ಲಿ ಜಿ ಒನ್ ಜಿ ಜೀರೋ ಒನ್ ಅದ, ಇಲ್ಲಿ ಡಬಲ್ ಜೀರೋ ಒನ್ ಅದ, ಇಲ್ಲಿ ತ್ರಿಬಲ್ ಜೀರೋ ಒನ್ ಅದ, ಇಲ್ಲಿ ಫೋರ್ ಬಲ್ ಜೀರೋ, ಈ ಥರ ಒಳ್ಳೆ ಪುನರಾವರ್ತನೆ ಆಗ್ತಾ ಇಲ್ಲ ಅದೇ ಸಂಖ್ಯೆ. ಹೀಗಾಗಿ ಇದೊಂದು ಅಭಾಗಲಬ್ಧ ಸಂಖ್ಯೆ. ಯಾಕಂದರೆ ಇದು ಅಂತ್ಯಗೊಳ್ಳದ ಮತ್ತು ಪುನರಾವರ್ತನೆಯಾಗದ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ ಅಂತೇಳಿ ಇವಿಷ್ಟು ಬರೆದ್ರೆ ನಿಮ್ಗೆ ಎಕ್ಸಸೈಸು ಒನ್ ಪಾಯಿಂಟ್ ತ್ರೀ ಏನಾಯ್ತಪ್ಪ ಅಂದ್ರೆ ಸಂಪೂರ್ಣವಾಗಿ ಕಂಪ್ಲೀಟ್ ಆಯಿತು. ಇನ್ನು ಎಕ್ಸಸೈಸ್ ಒನ್ ಪಾಯಿಂಟ್ ಫೋರನ್ನು ನಾ ಇನ್ನೊಂದು ವಿಡಿಯೋದಲ್ಲಿ ಏನು ಮಾಡ್ತೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಿರ್ತೇನೆ. ಇದೇ ರೀತಿಯಾಗಿ ಎಲ್ಲ ಪಾಠಗಳು ಏನಾಗ್ತವಪ್ಪ ಅಂದ್ರೆ ನಿಮಗೆ ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣವೇ ಈ ಒಂಬತ್ತನೇ ತರಗತಿದು, ನೆಕ್ಸ್ಟ್ ಹತ್ತನೇ ತರಗತಿದು ಮತ್ತು ಈಗಾಗಲೇ ಎಂಟನೇದು ಎಲ್ಲವೂ ಏನು ಮಾಡಿದ್ನಪ್ಪ ಅಂದ್ರೆ ಮ್ಯಾಥ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಅವೆಲ್ಲವೂ ನಿಮಗೆ ಸೀರಿಯಲ್ ಆಗಿ ಸಿಗ್ತವೆ. ಧನ್ಯವಾದಗಳು.